Hindu ಧರ್ಮಗ್ರಂಥಗಳಲ್ಲಿ ಭಗವಾನ್ ಶಿವನನ್ನು ನಟರಾಜನ್ ಎಂದು ಕರೆಯಲಾಗುತ್ತೆ. ಇದನ್ನು ನರ್ತಿಸುವ ದೇವರು ಎಂದು ವರ್ಣನೆ ಮಾಡಲಾಗಿದೆ. ಭಗವಾನ್ ಶಿವನ ಈ ರೂಪ ತನ್ನ ಪತ್ನಿ ಪಾರ್ವತಿ ದೇವಿಯೊಂದಿಗೆ ದೈವಿಕ ಕಲೆಗೆ ಮಾಡಿದ ನೃತ್ಯಕ್ಕೆ ಹೆಸರುವಾಸಿಯಾಗಿದೆ. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಶಿವನು ಪ್ರದರ್ಶಿಸಿದ ಈ ನೃತ್ಯವನ್ನು ತಾಂಡವ ಎಂದು ಕರೆಯಲಾಗುತ್ತದೆ. ಭಗವಾನ್ ಶಿವನ ತಾಂಡವವು ಒಂದು ಶಕ್ತಿಯುತ ನೃತ್ಯ. ಅದು ಸೃಷ್ಟಿ, ಸಂರಕ್ಷಣೆ ಮತ್ತು ವಿಸರ್ಜನೆಯ ಚಕ್ರದ ಮೂಲ. ಶಿವತಾಂಡವ ಎಂದು ಕರೆಯುವ ಈ ದೈವಿಕ ಕಲಾ ಪ್ರಕಾರವು ಭಗವಂತನ ಹಿಂಸಾತ್ಮಕ ಸ್ವಭಾವವನ್ನು ಬ್ರಹ್ಮಾಂಡದ ವಿನಾಶಕ ಎಂದು ಚಿತ್ರಿಸಲಾಗುತ್ತದೆ. ರಾವಣನು ಶಿವನ ಉಗ್ರ ಭಕ್ತನಾಗಿದ್ದನು ಮತ್ತು ಅವರ ಬಗ್ಗೆ ಅನೇಕ ಕಥೆಗಳಿವೆ. ಅವನು ದಕ್ಷಿಣದಿಂದ ಕೈಲಾಸಕ್ಕೆ ಬಂದು ಶಿವನ ಸ್ತುತಿಯನ್ನು ಹಾಡಲು ಪ್ರಾರಂಭಿಸಿದನು. ಅವರು ತಾಳವನ್ನು ಹೊಂದಿಸಲು ಬಳಸುತ್ತಿದ್ದ ಡ್ರಮ್ ಅನ್ನು ಹೊಂದಿದ್ದರು ಮತ್ತು 1008 ಶ್ಲೋಕಗಳನ್ನು ರಚಿಸಿದರು. ಇದನ್ನು ಶಿವ ತಾಂಡವ ಸ್ತೋತ್ರ ಎಂದು ಕರೆದರು. ಶಿವನು ಈ ಸಂಗೀತವನ್ನು ಕೇಳಿ ತುಂಬಾ ಸಂತೋಷಪಟ್ಟನು ಮತ್ತು ಮೋಹಗೊಂಡನು. ಅವನು ಹಾಡುತ್ತಾ ನಿಧಾನವಾಗಿ ರಾವಣ ಕೈಲಾಸವನ್ನು ಅದರ ದಕ್ಷಿಣ ಮುಖದಿಂದ ಏರಲು ಪ್ರಾರಂಭಿಸಿದನು. ರಾವಣನು ಬಹುತೇಕ ಮೇಲಿರುವಾಗ ಮತ್ತು ಶಿವ ಇನ್ನೂ ಈ ಸಂಗೀತದಲ್ಲಿ ಮಗ್ನನಾಗಿದ್ದಾಗ ಪಾರ್ವತಿಯು ಈ ಮನುಷ್ಯನನ್ನು ಹತ್ತುವುದನ್ನು ನೋಡಿದಳು. ಮೇಲೆ ಇಬ್ಬರಿಗೆ ಮಾತ್ರ ಜಾಗವಿದೆ. ಆದ್ದರಿಂದ ಪಾರ್ವತಿಯು ಶಿವನನ್ನು ತನ್ನ ಸಂಗೀತದ ಉತ್ಸಾಹದಿಂದ ಹೊರತರಲು ಪ್ರಯತ್ನಿಸಿದಳು. ಅವಳು ಹೇಳಿದಳು, ಈ ಮನುಷ್ಯ ಎಲ್ಲ ದಾರಿಯಲ್ಲೂ ಬರುತ್ತಿದ್ದಾನೆ, ಆದರೆ ಶಿವನು ಸಂಗೀತ ಮತ್ತು ಕಾವ್ಯಗಳಲ್ಲಿ ಮಗ್ನನಾಗಿದ್ದಾನೆ. ನಂತರ ಅಂತಿಮವಾಗಿ ಪಾರ್ವತಿಯು ಅವನನ್ನು ಮೋಹದಿಂದ ಹೊರತರುವಲ್ಲಿ ಯಶಸ್ವಿಯಾದಳು. ಶಿವನನ್ನು ತನ್ನ ಸಂಗೀತದಿಂದ ಉತ್ಸಾಹದಿಂದ ಹೊರತರಲು ಪ್ರಯತ್ನಿಸಿದಳು. ಪಾರ್ವತಿಯು ಅವರನ್ನು ಮೋಹದಿಂದ ಹೊರತರುವಲ್ಲಿ ಯಶಸ್ವಿಯಾಗಿ ಮತ್ತು ರಾವಣನು ಉತ್ತುಂಗವನ್ನು ತಲುಪಿದಾಗ ಶಿವನು ಅವನನ್ನು ತನ್ನ ಪಾದಗಳಿಂದ ತಳ್ಳಿದನು. ರಾವಣನು ಕೈಲಾಸದ ದಕ್ಷಿಣ ಮುಖದ ಕೆಳಗೆ ಜಾರಿ ಬಿದ್ದನು. ಅವನ ಹಿಂದೆ ಅವನ ಡ್ರಮ್ ಕೂಡ ಜಾರಿ ಬಿದ್ದಿತು. ಆಗ ಒಂದು ಹುಬ್ಬು ಏರ್ಪಟ್ಟಿತು. ನೀವು ದಕ್ಷಿಣದ ಮುಖವನ್ನು ನೋಡಿದರೆ ಮಧ್ಯದಲ್ಲಿ ಬೆಣ್ಣೆಯಂತಹ ಗಾಯವು ನೇರವಾಗಿ ಕೆಳಗೆ ಹೋಗುವುದನ್ನು ಕಾಣಬಹುದು.
ಶಿವತಾಂಡವದ ಸ್ತೋತ್ರದ ಪ್ರಯೋಜನಗಳು. ಶಿವತಾಂಡವ ಸ್ತೋತ್ರವನ್ನು ಪಠಿಸುವುದರಿಂದ ಅಸಂಖ್ಯಾತ ಪ್ರಯೋಜನಗಳಿವೆ. ಶಿವತಾಂಡವ ಸ್ತೋತ್ರವನ್ನು ಪಠಿಸುವುದು ಅಥವಾ ಕೇಳುವುದು ಅಪಾರ ಶಕ್ತಿ, ಸೌಂದರ್ಯ ಮತ್ತು ಮಾನಸಿಕ ಶಕ್ತಿಯನ್ನು ನೀಡುತ್ತದೆ. ಸ್ತೋತ್ರವನ್ನು ಪಠಿಸುವುದರಿಂದ ಎಲ್ಲ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ ಮತ್ತು ವಾತಾವರಣವು ಧಾರ್ಮಿಕವಾಗಿರುತ್ತದೆ. ಶಿವತಾಂಡವವನ್ನು ಯಾವಾಗ ಪಠಿಸಬೇಕು? ಶಿವತಾಂಡವ ಸ್ತೋತ್ರಕ್ಕೆ ಯಾವುದೇ ನಿರ್ದಿಷ್ಟ ಸಮಯವಿಲ್ಲ ಮತ್ತು ಯಾರಾದರೂ ಯಾವಾಗ ಬೇಕಾದರೂ ಪಠಿಸಬಹುದು. ಆದಾಗ್ಯೂ ಕೆಲವು ನಿಯಮಗಳಿವೆ. ಗ್ರಹಣದ ಸಮಯದಲ್ಲಿ ಓಂ ನಮಃ ಶಿವಾಯ ಅಥವಾ ಶಿವತಾಂಡವ ಸ್ತೋತ್ರ ಪಠಿಸುವಾಗ ಅದು ಗ್ರಹಗಳ ಎಲ್ಲ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡುತ್ತದೆ ಎಂದು ಹೇಳಲಾಗಿದೆ. ಗ್ರಹಣದ ಸಮಯದಲ್ಲಿ ಪಠಣ, ಧ್ಯಾನ ಅಥವಾ ಪ್ರಾರ್ಥನೆಯು 100 ಪಟ್ಟು ಹೆಚ್ಚು ಪರಿಣಾಮಕಾರಿ. ಮುಂಜಾನೆ ಅಥವಾ ಮುಸ್ಸಂಜೆಯ ಸಮಯದಲ್ಲಿ ಪಠಿಸಬಹುದು. ಬ್ರಹ್ಮ ಮುಹೂರ್ತದಲ್ಲಿ ನೀವು ಯಾವುದೇ ಕೆಲಸವನ್ನು ಮಾಡಿದರೂ ಅದರ ಪ್ರಭಾವ ಹೆಚ್ಚು. ಇದು ಸೇವಿಸುವ ಶಕ್ತಿಯ ಪ್ರಮಾಣವನ್ನು ಕಡಿಮೆ ಮಾಡುತ್ತದೆ ಮತ್ತು ಉತ್ಪಾದಕತೆಯನ್ನು ಹೆಚ್ಚಿಸುತ್ತದೆ. ಮುಸ್ಸಂಜೆಯ ಸಮಯದಲ್ಲಿ ಪ್ರತಿ ಮನೆಯಲ್ಲೂ ದೀಪಗಳನ್ನು ಬೆಳಗಿಸಲಾಗುತ್ತದೆ. ಅನೇಕ ಮನೆಗಳಲ್ಲಿ ಪ್ರಾರ್ಥನೆಗಳನ್ನು ನೀಡಲಾಗುತ್ತದೆ. ಕೆಲವರು ಧನಾತ್ಮಕ ಕಂಪನಗಳಲ್ಲಿ ಮುಳುಗಲು ಸತ್ಸಂಗವನ್ನು ನಡೆಸುತ್ತಾರೆ. ಪ್ರದೋಷದ ಕಾಲವು 13ನೇ ದಿನದಂದು ಬರುತ್ತದೆ ಮತ್ತು ಇದನ್ನು ತ್ರಯೋದಶಿ ತಿಥಿ ಎಂದು ಕರೆಯುತ್ತಾರೆ. ಈ ತಿಥಿ 15 ದಿನಕ್ಕೊಮ್ಮೆ ಬರುತ್ತದೆ. ಪ್ರತಿ ತ್ರಯೋದಶಿ ತಿಥಿಯಂದು ಶಿವಸ್ತೋತ್ರವನ್ನು ಪಠಿಸುವುದರಿಂದ ಪಾಪಗಳೆಲ್ಲ ಸುಟ್ಟು ಹೋಗುತ್ತವೆ. ಪ್ರದೋಷ ಕಾಲವು ವಿವಿಧ ಸ್ಥಳಗಳಿಗೆ ಅನುಗುಣವಾಗಿ ಬದಲಾಗುತ್ತಿರುತ್ತದೆ. ತಾಂಡವ ನೃತ್ಯದ ಪ್ರಕಾರಗಳು. ವಿದ್ವಾಂಸರ ಪ್ರಕಾರ ತಾಂಡವ ನೃತ್ಯದ ಗುಣಲಕ್ಷಣಗಳನ್ನು ಭರತ್ಮುನಿಯ ನಾಟ್ಯಶಾಸ್ತ್ರದ 4ನೇ ಅಧ್ಯಾಯದಲ್ಲಿ ವಿವರಿಸಲಾಗಿದೆ. ಇದನ್ನು 5ನೇ ವೇದ ಮತ್ತು ಭಗವಾನ್ ಶಿವನ ಶಾಶ್ವತ ನೃತ್ಯದ ಅಭಿವ್ಯಕ್ತಿ ತಾಂಡವ ಎಂದು ಹೇಳಲಾಗಿದೆ. ಶಿವನ ತಾಂಡವವನ್ನು 108 ಕರಣಗಳು ಹಾಗೂ 32 ಅಂಗಹಾರಗಳಿಂದ ಅಲಂಕರಿಸಲಾಗಿದೆ ಎಂದು ಹೇಳಿದ್ದಾರೆ. ನೃತ್ಯದ ಸಂಯೋಜಿತ ಭಾಗಗಳು. ಭರತಮುನಿ ಮತ್ತಷ್ಟು ಹೇಳುವಂತೆ ಭಗವಾನ್ ಶಿವನು ನೃತ್ಯವನ್ನು ಕಲ್ಪಿಸಿದನು, ಏಕೆಂದರೆ ಅವನು ಪ್ರತಿದಿನ ಸಂಜೆ ನೃತ್ಯ ಮಾಡಲು ಇಷ್ಟಪಡುತ್ತಾನೆ. ತಾಂಡವದಲ್ಲಿ ಸೇರಿಸಲಾದ 108 ಕರಣಗಳನ್ನು ನೃತ್ಯ, ಹೋರಾಟ, ವೈಯಕ್ತಿಕ ಯುದ್ಧಗಳಲ್ಲಿ ಮತ್ತು ವಿಹರಿಸುವಂತಹ ಇತರ ವಿಶೇಷ ಚಲನೆಗಳಲ್ಲಿ ಬಳಸಿಕೊಳ್ಳಬಹುದು ಎಂದು ಹೇಳಿದ್ದಾರೆ.
ತಾಂಡವದ ವಿಧಗಳು. ತಾಂಡವದಲ್ಲಿ 7 ವಿಧಗಳಿವೆ ಎಂದು ಕೆಲವು ವಿದ್ವಾಂಸರು ಹೇಳುತ್ತಾರೆ. ಸಂತೋಷದಿಂದ ಮಾಡುವ ತಾಂಡವವನ್ನು ಆನಂದ ತಾಂಡವ ಎಂದು ಕರೆಯಲಾಗುತ್ತದೆ. ಹಿಂಸಾತ್ಮಕ ಮನಸ್ಥಿತಿಯಲ್ಲಿ ಮಾಡುವುದನ್ನು ರುದ್ರ ತಾಂಡವ ಎಂದು ಕರೆಯಲಾಗುತ್ತದೆ. ತ್ರಿಪುರ ತಾಂಡವ, ಸಂಧ್ಯಾ ತಾಂಡವ, ಸಮರ ತಾಂಡವ, ಕಾಳಿ ತಾಂಡವ, ಉಮಾ ತಾಂಡವ ಮತ್ತು ಗೌರಿ ತಾಂಡವಗಳನ್ನು ವಿಭಾಗಿಸಲಾಗಿದೆ. ಆದರೆ ತಾಂಡವದಲ್ಲಿ 16 ವಿಧಗಳಿವೆ ಎಂದು ಕೆಲವರು ನಂಬುವರು. ಶಿವನ ತಾಂಡವ ನೃತ್ಯದ ಮಹತ್ವ ಆದರೂ ಏನು? ಧಾರ್ಮಿಕ ವಿದ್ವಾಂಸರ ಪ್ರಕಾರ ಆನಂದ ತಾಂಡವ ಎಂದು ಕರೆಯಲ್ಪಡುವ ಶಿವನ ಕಾಸ್ಮಿಕ್ ನೃತ್ಯವು ಆನಂದದ ನೃತ್ಯ ಎಂದರೆ ಸೃಷ್ಟಿ ಮತ್ತು ವಿನಾಶದ ಕಾಸ್ಮಿಕ್ ಚಕ್ರಗಳನ್ನು ಮತ್ತು ಜನನ ಮತ್ತು ಸಾವಿನ ದೈನಂದಿನ ಲಯವನ್ನು ಸಂಕೇತಿಸಿದರೆ, ನೃತ್ಯವು ಶಾಶ್ವತ ಶಕ್ತಿಯ 5 ತತ್ವಗಳ ಅಭಿವ್ಯಕ್ತಿಗಳ ಚಿತ್ರಾತ್ಮಕ ರೂಪ: ಸೃಷ್ಟಿ, ನಾಶ, ಸಂರಕ್ಷಣೆ, ಮೋಕ್ಷ ಮತ್ತು ಭ್ರಮೆ. ವಿದ್ವಾಂಸರಾದ ಕುಮಾರಸ್ವಾಮಿಯವರ ಪ್ರಕಾರ ಶಿವನ ನೃತ್ಯವು ಅವನ 5 ಚಟುವಟಿಕೆಗಳನ್ನು ಪ್ರತಿನಿಧಿಸುತ್ತದೆ. ಅವುಗಳೆಂದರೆ ಸೃಷ್ಟಿ, ಸ್ಥಿತಿ, ಸಂಹಾರ, ತಿರೋಭವ ಮತ್ತು ಅನುಗ್ರಹ. ಇವು 5 ಚಟುವಟಿಕೆಗಳು ಶಿವನ ನೃತ್ಯದ ವಿಧಗಳು. ಇನ್ನು ಲಾಸ್ಯ. ಪಾರ್ವತೀ ದೇವಿಯು ಮಾಡಿದ ನೃತ್ಯವನ್ನು ಲಾಸ್ಯ ಎಂದು ಕರೆಯಲಾಗುತ್ತೆ. ಲಾಸ್ಯದಲ್ಲಿ ಚಲನೆಗಳು ಸೌಮ್ಯ, ಆಕರ್ಷಕ ಮತ್ತು ಕೆಲವೊಮ್ಮೆ ಕಾಮ ಪ್ರಚೋದಕವಾಗಿರುತ್ತವೆ. ಕೆಲವು ವಿದ್ವಾಂಸರು ಲಾಸ್ಯವನ್ನು ತಾಂಡವದ ಸ್ತ್ರೀಲಿಂಗ ಆವೃತ್ತಿ ಎಂದು ಕರೆದಿದ್ದಾರೆ. ಲಾಸ್ಯ 2 ವಿಧವಾಗಿದೆ: ಜರಿತಲಾಸ್ಯ ಮತ್ತು ಯುವಕಲಾಸ್ಯ. ಪುರಾಣಗಳ ಪ್ರಕಾರ ಶಿವರಾತ್ರಿಯಲ್ಲಿ ಸ್ಮಶಾನದ ಮೈದಾನದಲ್ಲಿ ಕಾಡು ಮತ್ತು ಹುರುಪಿನ ನೃತ್ಯವನ್ನು ನೃತ್ಯ ಮಾಡುತ್ತಾ ಅದೇ ಸಂಜೆಯ ಪ್ರಶಾಂತತೆಯಲ್ಲಿ ಮೃದುವಾದ ಮತ್ತು ಆಕರ್ಷಕವಾದ ನೃತ್ಯವನ್ನು ಮಾಡುತ್ತಾನೆ ಶಿವ. ಹಿಂದೂ ಧರ್ಮದಲ್ಲಿ ಶಿವತಾಂಡವ ಸ್ತೋತ್ರವು ಶಿವನ ಅತ್ಯಂತ ಪ್ರಸಿದ್ಧ ಸ್ತುತಿಗಳಲ್ಲಿ ಒಂದು. ಇದರ ಲಯಬದ್ಧ ಹರಿವು ಒಬ್ಬರನ್ನು ಅತೀಂದ್ರಿಯ ಜಾಗಕ್ಕೆ ಸಾಗಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಶಿವತಾಂಡವ ಸ್ತೋತ್ರವನ್ನು ಪಠಿಸಿದ ಮೇಲೆ ಶಿವನು ನನ್ನ ದುಷ್ಟರಾಜ ರಾವಣನನ್ನು ಮೆಚ್ಚಿಸಿದನು ಮತ್ತು ಅವನು ಅಂತಿಮವಾಗಿ ರಾಜ ರಾವಣನಿಗೆ ವರಗಳನ್ನು ಮತ್ತು ಆಶೀರ್ವಾದವನ್ನು ನೀಡಿದನು. ಹೀಗಾಗಿ ಶಿವ ದೇವಾಲಯದಲ್ಲಿ ಈ ಶಿವತಾಂಡವ ಸ್ತೋತ್ರವನ್ನು ಪಠಿಸಬಹುದು ಅಥವಾ ಮನೆಯಲ್ಲಿ ಶಿವನ ವಿಗ್ರಹದ ಮುಂದೆ ಪಠಿಸಬಹುದು. ಇದನ್ನು ಈ ಜಗತ್ತಿನಲ್ಲಿ ಯಾರು ಬೇಕಾದರೂ ಯಾವುದೇ ನಿರ್ಬಂಧವಿಲ್ಲದೆ ಯಾವುದೇ ಸಮಯದಲ್ಲಿ ಜಪಿಸಬಹುದು ಎಂದು ಶಾಸ್ತ್ರಗಳು ಹೇಳಿವೆ. ಶಿವತಾಂಡವ ಸ್ತೋತ್ರವನ್ನು ಪಠಿಸುವುದರಿಂದ ಸಂತೋಷ, ಸಮೃದ್ಧಿ, ಮಾನಸಿಕ ಶಕ್ತಿ, ಶಕ್ತಿಯ ಆಶೀರ್ವಾದಗಳು ಮತ್ತು ಅನುಗ್ರಹದ ಪಟ್ಟಿ ಮುಂದುವರಿಯುತ್ತಾ ಹೋಗುತ್ತದೆ. ಸಮಾಪ್ತಿಯಲ್ಲಿ ಶಿವತಾಂಡವ ಸ್ತೋತ್ರವು ಒಬ್ಬರಿಗೆ ಮೋಡಿ ಮಾಡುವ ಫಲಿತಾಂಶವನ್ನೂ ಸಹ ನೀಡಿದೆ ಮತ್ತು ಪ್ರದೋಷ ಕಾಲದಲ್ಲಿ ಪಠಣವನ್ನು ಮಾಡಿದರೆ ದ್ವಿಗುಣ ಫಲ ಉಂಟಾಗುತ್ತದೆ. ಸೂರ್ಯಾಸ್ತದ 1 ಗಂಟೆಯ ಮೊದಲು, ಸೂರ್ಯೋದಯದ 1 ಗಂಟೆಯ ಮೊದಲು ರಾವಣನು ಆ ಸಮಯದಲ್ಲಿ ಅದನ್ನು ಪಠಿಸಿದ್ದರಿಂದ ಭಗವಂತ ಶಿವನಿಂದ ಕ್ಷಮಿಸಲ್ಪಟ್ಟಿದ್ದರಿಂದ ಹೆಚ್ಚು ಪರಿಣಾಮಕಾರಿಯಾಗಿದೆ ಎಂದು ಹೇಳಲಾಗಿದೆ. ಇಷ್ಟೇ ಅಲ್ಲದೆ ಯಾವುದೇ ವ್ಯಕ್ತಿ ಈ ಸ್ತೋತ್ರವನ್ನು ಪಠಿಸುವುದರಿಂದ ಸಾಮಾಜಿಕ ಸ್ಥಾನಮಾನ ಪ್ರತಿಯೊಬ್ಬ ಮಹಿಳೆ ಅಥವಾ ಪುರುಷ ಪಡೆಯಬಹುದು. ಇನ್ನು ಸಹಜವಾಗಿ ಶಾಸ್ತ್ರಗಳಲ್ಲಿ ಪಟ್ಟಿ ಮಾಡಲಾದ ಮಾರ್ಗಗಳ ಪ್ರಕಾರ ಪ್ರಸಿದ್ಧ ವ್ರತಗಳಾದ ಸಾವನ್ ಸೋಮವಾರ ಅಥವಾ ಸೋಲಹ ಸೋಮವಾರವು ಹೆಚ್ಚಾಗಿ ಮಹಿಳೆಯರಿಗೆ ಉದ್ದೇಶಿಸಲಾಗಿದೆ. ಅಲ್ಲಿ ಅವರು ದಿನವಿಡೀ ಶಿವಶಕ್ತಿಯನ್ನು ಪೂಜಿಸಲು ತಿಳಿಸಲಾಗಿದೆ. ಆದ್ದರಿಂದ ಯಾವುದೇ ರೀತಿಯ ಜಾತಿಯ ಹೆಣ್ಣು ಅಥವಾ ಪುರುಷರೂ ಸಹ, ಯಕ್ಷ ದೇವತೆಗಳು, ನಾಗರು ಇತ್ಯಾದಿಗಳು ಸಹ ಶಿವನನ್ನು ಪೂಜಿಸಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಶಿವತಾಂಡವ ಸ್ತೋತ್ರವನ್ನು ಪಠಿಸುವುದರ ಪ್ರಯೋಜನಗಳನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.